ಯಾವ ಕಾರಣದಲ್ಲೂ ಕಮ್ಮಿ ಆಗಲ್ಲ. Congress ಬಯಲಿಗೆಳೆಯುವಂಥದ್ದನ್ನು ನಾವು ಪರಿಣಾಮಕಾರಿಯಾಗಿ ಮಾಡಲಿಕ್ಕೆ ಇಲ್ಲೆಲ್ಲರೂ ನಾವು ಕೂತಿರೋದು. congress ನಮ್ಮ ಸಮಾಜಕ್ಕೆ, ನಮ್ಮ ನಾಡಿಗೆ, ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ congress ಮುಕ್ತ ಮಾಡಬೇಕು ಅನ್ನುವಂಥದ್ದೇ ನಮ್ಮ ಉದ್ದೇಶ.
ಸರ್, ಈಗ ಹಳೆ ಮೈಸೂರು ಭಾಗದಲ್ಲಿ ಕಾವೇರಿ ವಿಚಾರವಾಗಲಿ, ಮೇಕೆದಾಟು ವಿಚಾರವಾಗಿ.
ಸರ್, ಅತಿ ಹೆಚ್ಚು ಅತಿ ಪೇ ಸಿ ಎಂ ಮಾಡಿ ತುಂಬಾ ದೊಡ್ಡ ಅಭಿಯಾನ ಮಾಡಿದ್ರು. ಯಾಕೆ BJP ಅವರಿಗೆ ಕೆಂಪಣ್ಣ ಮತ್ತೆ ಆರೋಪ ಮಾಡಿದಾಗ ಒಂದು ಕನ್ಕ್ಲೂಷನ್ ಎನ್ ಡಿ ಎ ಒಂದು ಅಭಿಯಾನ ಪ್ರೊಟೆಕ್ಟ್ ಮಾಡೋಕೆ BJP ಆಗ್ತಾ ಇಲ್ವಾ ಅಂತ?
ಎಲ್ಲ ಮಾಡ್ತಾ ಇದ್ದೀವಿ. ಈ ಬಂಡಗೆಟ್ಟ ಸರ್ಕಾರ ನೀವೇನಾರು ಹೇಳಿ ನಾವು ಮಾಡೋದು ಮಾಡ್ತೀವಿ ಅಂತಾರೆ. ನೀವೇನಾರು ಹೇಳಿ ನಮ್ಗೆ ಈಸ್ಕೊಳ್ಳೋದು ಅಭ್ಯಾಸ ತಪ್ಪಕ್ಕಾಗಲ್ಲ. ನಾವು ಬಂದಿರೋದೇ ಲೂಟಿ ಹೊಡಿಯೋಕ್ಕೆ ಅಂತ ಅವ್ರು ನಿಂತವ್ರೆ. ನೀವೇನು ಬೇಕಾದ್ರೆ ಹೇಳಿ, ನೀವೇನು ಬೇಕಾದ್ರೆ ಆಪಾದನೆ ಮಾಡಿ, ಅದರೆಲ್ಲ ಒಂದು ಸಮಿತಿ ಇದೆ ಅಂತಾರೆ.
ಕಿವುಡು ಸರ್ಕಾರ,
ನಾಗಮೋಹನ್ ದಾಸ್ ಎನ್ಕ್ವೈರಿ ಕಮಿಟಿಗೆ ಜುಡಿಷಿಯಲ್ ಕಮಿಷನ್ ತಗೊಂಡೋಗಿ ಕೊಡಿ. ಅದಕ್ಕೂ ಅವಧಿ ನಮ್ಮ ಅವಧಿ ಕೊಟ್ಟಿದ್ದಾರೆ ಹೊರತು ಈ ಅವಧಿಗೇನು ವಿಸ್ತರಣೆ ಮಾಡಿರಲಿಲ್ಲ. ಹಾಗಾಗಿ ನೀವೇನು ಆಪಾದನೆ ಮಾಡ್ರು ಬಂಡ್ರಾಗಿ ನಿಂತ್ಬಿಟ್ಟಿದ್ದಾರೆ.
ಕಿವುಡು ಸರ್ಕಾರ, ಕಿವುಡು
ಹಾಗಾಗಿ
ಅಲ್ಲಲ್ಲ, ಪ್ರಶ್ನೆ ಇರೋದು ಕೆಂಪಣ್ಣ ಮಾಡಿದಂಥ ಒಂದು ಹೇಳಿಕೆನೆ ಇಡೀ BJP ಯನ್ನೇ ಸಂಪೂರ್ಣವಾಗಿ ಮೊನ್ನೆ ಚುನಾವಣೆಯಲ್ಲಿ ಮುಳುಗಿಸ್ಬಿಡ್ತು.
ಸರ್ಕಾರ, ಕುರುಡು ಸರ್ಕಾರ,
ಅಂಥದ್ದೇ ಕೆಂಪಣ್ಣ ಇಂಥ ಒಂದು ಹೇಳಿಕೆ ಕೊಡ್ತಾ ಇದ್ರು ಕೂಡ BJP ಅದನ್ನ ಒಂದು ಅಸ್ತ್ರವಾಗಿ ಬಳಸ್ಕೊಳ್ಳಲ್ಲ ಅನ್ನೋದಾದ್ರೆ ನೀವು ವಿರೋಧ ಪಕ್ಷವಾಗಿ ಆರಂಭದಲ್ಲೇ ಫೇಲ್ಯೂರ್ ಆಗ್ತಾ ಇದ್ದೀರಾ ಅಂತ.
ಎಷ್ಟು ದಿನ ಎದ್ರೆ ದಿನ ಎದ್ರೆ ಪ್ರತಿಭಟನೆ ಮಾಡ್ತಿರೋದು, ದಿನ ಎದ್ರೆ ಪತ್ರಿಕಾಗೋಷ್ಠಿಗಳಾಗ್ತಿರೋಂಥದ್ದು. ಭಾಳ ಸ್ಪಷ್ಟವಾಗಿ ಆಪಾದನೆಗಳನ್ನು ಇವತ್ತು ಕಾನೂನು ವ್ಯವಸ್ಥೆ ಬಗ್ಗೆ ಆಗಲಿ, ಭ್ರಷ್ಟಾಚಾರದ ಬಗ್ಗೆ ಆಗಲಿ, ಟ್ರಾನ್ಸ್ಫರ್ ದಂಧೆ ಬಗ್ಗೆ ಆಗಲಿ, ಅಭಿವೃದ್ಧಿ ಬಗ್ಗೆ ಆಗಲಿ, ಅಥವಾ ಸಾಂಸ್ಕೃತಿಕವಾಗಲಿ, ನಮ್ಮ ಭಾವನೆ ವಿಚಾರಗಳಲ್ಲಾಗಲಿ, ಹಿಂದೂ ಸಮಾಜದ ವಿಚಾರದಲ್ಲಾಗಲಿ, ತುಷ್ಟೀಕರಣದ ರಾಜಕೀಯದ ವಿಚಾರದಲ್ಲಾಗಲಿ, ಪ್ರತಿಯೊಂದು ವಿಚಾರದಲ್ಲೂ ಪ್ರತಿನಿತ್ಯ ಆಪಾದನೆ ಮಾಡೋದೇ ಆಗ್ತಿದೆ. ಇವ್ರ ಮೇಲೆ ಆಪಾದನೆ ಮಾಡುವಂಥದ್ದಾಗ್ತಿದೆ. ರೈತ ವಿರೋಧಿ ಸರ್ಕಾರ ಅಂತಾನು ಭಾಳ ಸ್ಪಷ್ಟವಾಗಿ ಬಿಂಬಿಸುವಂಥದ್ದಾಗಲಿ, ಬರ ನಿರ್ವಹಣೆಯಲ್ಲೂ ಸಂಪೂರ್ಣ ವಿಫಲ ಆಗಿರುವಂಥದ್ದನ್ನ ಪರಿಣಾಮಕಾರಿಯಾಗಿ ತಿಳಿಸಿದ್ವಿ, ಇನ್ನೂ ಪರಿಣಾಮಕಾರಿಯಾಗಿ ತಿಳಿಸ್ತೀವಿ ನಾವಿದರ.
ಅಲ್ಲ, ತಾವು ಕೂಡ ಡೌನ್ ಆಗ್ಬಿಟ್ರಿ. ಅಲ್ಲ, ತಾವು ಕೂಡ ಡೌನ್ ಆಗ್ಬಿಟ್ರಿ.
ಸರ್, ಈಗ ಆಡಳಿತ.
ವಿರೋಧ ಪಕ್ಷ ವಿರೋಧ ಪಕ್ಷ ಸ್ಥಾನ ಸಿಗ್ಲಿಲ್ಲ ಅಂತ ತಾವು ಕೂಡ ಒಂದ್ ಸ್ವಲ್ಪ ವಾಯ್ಸ್ ಡೌನ್ ಆಗ್ಬಿಡ್ತು ಬಂದ್ಬಿಟ್ಟು.
ಕುರುಡು ಸರ್ಕಾರ, ಕುರುಡು ಸರ್ಕಾರ ಅಂತ ಕಿವಿ ಇಲ್ಲ, ಕುರುಡು.
ಯಾರ್ದು
ತಮ್ಮದು ಕೂಡ ಅಶೋಕ್, ಡಾಕ್ಟರ್ ಅಶ್ವಥ್ ನಾರಾಯಣ್ ಕೂಡ ವಾಯ್ಸ್ ಕೂಡ ಮೊದಲು ಬಹಳ ಫೋರ್ಸ್ ಅಲ್ಲಿ ಇತ್ತು, ಡೌನ್ ಆಗ್ತಾ ಬಂದ್ಬಿಡ್ತು.
ತುಂಬ ಫೋರ್ಸಾಗೇನೆ ಈಗ ಇನ್ನೂ ಸಮಾಧಾನದಲ್ಲಿ ಹೊಡೆಯೋದು ಅಂತ ಸಮಾಧಾನದಲ್ಲಿ ಹೇಳ್ತಾ ಇರ್ತೀವಿ. ಆ ಎಮೋಷ್ನಲ್ ಆಗಿ ಹೇಳೋದಕ್ಕಿಂತನೂ ಆಕ್ರೋಶದಿಂದ ಹೇಳೋದಕ್ಕೂ ಸಮಾಧಾನವಾಗಿ ಹೇಳಿ, ಸಮಾಧಾನವಾಗಿ ಪರಿಣಾಮಕಾರಿಯಾಗಿ ಹೇಳುವಂಥ ಪ್ರಯತ್ನ ಮಾಡ್ತೀವಿ. ಇನ್ನೊಂದು ಸ್ವಲ್ಪ ಅನುಭವ ಜಾಸ್ತಿ ಮಾಡ್ಕೊಳ್ತಾ ಇದ್ದೀವಿ, ಸಮಾಧಾನದಲ್ಲಿ ಮಾತಾಡಬೇಕು.
ಪಬ್ಲಿಕ್ ವಾಯ್ಸ್, ಇದು ನಿಮ್ಮ ಧ್ವನಿ.